For latest cantonment news updates, subscribe to CNT News and click bell icon to get regular updates.
ಹೀಗೆ ಮನೆ ಮಂದಿಯೆಲ್ಲ ಹೊಲದಲ್ಲಿ ಸೇರಿ ಸೌದೆ ಒಲೆ ಮೇಲೆ ಅಡಿಗೆ ಮಾಡಿಕೊಂಡಿದ್ರು. ಮಕ್ಕಳು ಮರಿ ಹಿರಿಯರು ಹೊಲದಲ್ಲಿ ಊಟ ಮಾಡಿ ಸಂಭ್ರಮ ಪಡುತ್ತಿದ್ರು. ಆದರೆ ಯಾಂತ್ರಿಕ ಬದುಕಿಗೆ ಹೊಗ್ಗಿಕೊಂಡ ನಾವು ನಮ್ಮ ಹಿರಿಯರು ರೂಢಿಸಿಕೊಂಡು ಬಂದಿರುವ ಪರಂಪರೆಯನ್ನ ಮೂಲೆ ಗುಂಪು ಮಾಡಿದ್ದೇವೆ. ಆದರೆ ಇಲ್ಲೊಂದು ಕುಟುಂಬ ತಮ್ಮ ತಾತ ಮುತ್ತಾತ ಹೇಳಿದ ಹಾಗೆ ಇಂದಿಗೂ ಕೂಡ ಹಬ್ಬವನ್ನು ಆಚರಣೆ ಮಾಡಿಕೊಂಡು ಮಾದರಿ ಎನಿಸಿಕೊಂಡಿದ್ದಾರೆ. ಇಷ್ಟಕ್ಕೂ ಆ ಹಬ್ಬ ಯಾವುದು, ಆ ಕುಟುಂಬ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ. ಹೀಗೆ ಮನೆ ಮಂದಿಯೆಲ್ಲ ತಮ್ಮ ಹೊಲದಲ್ಲಿ ಸೇರಿ ಉತ್ತಕ್ಕೆ ಭಕ್ತಿ ಭಾವಗಳಿಂದ ಪೂಜೆ ಸಲ್ಲಿಸಿ ಸೌದೆ ಒಲೆ ಮೇಲೆ ಅಡುಗೆ ಮಾಡಿ ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡಿ ದಾರಿಯಲ್ಲಿ ಹೋಗುವ ಮಂದಿಗೂ ಊಟ ಉಣಬಡಿಸುತ್ತಿರುವ ಈ ಕುಟುಂಬ ಚಿಂತಾಮಣಿ ನಗರದ ಮಾಳಪಲ್ಲಿ ವಾಸವಿರುವ ಚೌಡಮ್ಮ ನಾರಾಯಣ ರೆಡ್ಡಿ ಕುಟುಂಬ. ಕಲ್ಲಳ್ಳಿ ಗ್ರಾಮಕ್ಕೆ ಹೋಗುವ ತಮ್ಮ ಹೊಲದಲ್ಲಿ ಊಟ ಮಾಡಿ ಇವತ್ತು ಸಂಭ್ರಮಿಸಿದರು. ಇನ್ನು ತಾರಕಾಸುರನು ಶಿವನಿಂದಲೇ ಮರಣ ಹೊಂದಲೇಬೇಕು ಎಂಬತಕ್ಕಂಥ ಬೇಡಿಕೆ ಹೊಂದಿದ್ದ. ಆದ್ದರಿಂದ ಶಿವನು ಸ್ಕಂದನ ಅವತಾರ ಎತ್ತಿ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಷಷ್ಠಿಯಂದು ತಾರಕಾಸುರನನ್ನು ಸಂಹಾರ ಮಾಡಿದ್ನು. ಈ ದಿನವನ್ನು ಸುಬ್ರಹ್ಮಣ್ಯನ ವಿಜಯ ದಿವಸ ಷಷ್ಠಿ ಎಂದು ಪ್ರಸಿದ್ಧಿಯಾಗಿದೆ. ಅಂದಿನಿಂದ ಈ ಕುಟುಂಬ ಷಷ್ಠಿಯನ್ನು ಆಚರಣೆ ಮಾಡಿಕೊಂಡೇ ಬಂದಿದ್ದಾರೆ.
ನನ್ನ ಹೆಸರು ವೀಣಾ. ಇವರು ನಮ್ಮ ಯಜಮಾನ್ರು, ಇವ್ರು ನಮ್ಮ ಅತ್ತೆ ಮಾವ. ನನ್ನ ಮದ್ವೆ ಆಗಿರೋದು ಮಾಳಪಲ್ಲಿಗೆ. ನಾವು ಇರೋದು ಬೆಂಗಳೂರಲ್ಲಿ. ಅಲ್ಲಿ ಬೆಂಗಳೂರಲ್ಲಿ ಯಾವಾಗೂ ಬ್ಯುಸಿಯಾಗೇ ಇರ್ತೀವಿ. ಸ್ಕೂಲಿಗೆ ಕಳ್ಸೋದು ಮಕ್ಕಳನ್ನ, ಇವ್ರಿಗೆ ಆಫೀಸ್ ಹೋಗೋದು ಅದೇ ಇರುತ್ತೆ. ವರ್ಷಕ್ಕೊಂದ್ಸಲಿ ಬಂದು ನಾವು ಎವರಿ ಇಯರ್ ಇಲ್ಲಿಗೆ ಬಂದು ಷಷ್ಠಿನ ಆಚರಿಸ್ತೀವಿ. ಎವರಿ ಇಯರ್ ಘಾಟಿ ಉತ್ಸವ ನಡೆಯುತ್ತೆ. ಅದೇ ದಿವಸನೇ ನಾವು ಇಲ್ಲಿ ಹಬ್ಬ ಮಾಡ್ತೀವಿ. ಇಲ್ಲಿ ಬಂದು ನಮ್ಮ ಅತ್ತೆ ಅವ್ರು ಹೆಂಗ್ ಮಾಡ್ತಿದ್ರು ಹಾಗೆ ನಮಗೂ ಸೊಸೆಗಳಿಗೂ ಹೇಳ್ಕೊಟ್ಟಿದ್ದಾರೆ. ಒಲೆ ಮೇಲೆ ಅಡ್ಗೆ ಮಾಡಿ ನಾವು ತಿಂದು ಪ್ರಸಾದ ಅಲ್ಲಿ ಪೂಜೆ ಮಾಡಿ ಹುತ್ತ ಹತ್ರ ನಾವು ಫಸ್ಟ್ ಬೇರೆಯವ್ರಿಗೆ ಪ್ರಸಾದ ಇಟ್ಬಿಟ್ಟು ಆಮೇಲೆ ನಾವು ತಿನ್ನೋ ಪದ್ಧತಿ ಇಲ್ಲಿದೆ. ಸೊ ಇಲ್ಲಿ ರೋಡಲ್ಲಿ ಹೋಗೋರ್ಗೆಲ್ಲರಿಗೂ ಒಂದು 20ರಿಂದ ಒಂದು 50 ಜನವರೆಗೂ, ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೆ ಊಟ ಇಡ್ತೀವಿ. ಅದು ನೆಮ್ಮದಿ ಸಿಕ್ಕಿದೆ ನಮ್ಗೆ. ಸೊ ಪ್ರತಿ ಇಯರ್ ಬಂದು ನಾವು ನಮ್ಮ ಮಕ್ಕಳಿಗೂ ಅದೇ ಹೇಳ್ತೀವಿ, ಇದನ್ನೇ ಕಂಟಿನ್ಯೂ ಮಾಡಿ ಅಂತ.
ಎಲ್ಲರಿಗೂ ಎಲ್ಲಾ ಹೆಣ್ಮಕ್ಳು ಬರ್ತಾರೆ. ಮೂರ್ ಜನ ಹೆಣ್ಮಕ್ಳಿದ್ದಾರೆ. ಅಳಿಯಂದ್ರು, ಅವ್ರ ಮಕ್ಳು ಎಲ್ಲಾರು ಬರ್ತಾರೆ. ಬಂದು ಎಲ್ಲಾರು ಬರೋದ್ರಿಂದ ನಮಗೂ ಖುಷಿ ಆಗುತ್ತೆ. ಅವರು ಪ್ರತಿ ಇಯರು ಇಲ್ಲಿಗೆ ಬಂದು ಈ ಹಬ್ಬಕ್ ಮಾತ್ರ ಮಿಸ್ ಮಾಡಲ್ಲ. ಪ್ರತಿ ವರ್ಷನೂ ಬಂದು ಜಾಯಿನ್ ಆಗ್ತಾರೆ ನಮ್ ಜೊತೆ.
ನಾವು ನನ್ನ ತಮ್ಮ.
ಹಾ, ಅವರು ಇದಾರೆ, ತಮ್ಮ ಅವರು ಎಲ್ಲಾರು ಇಲ್ಲೇ.
ಈಗ ಮುಂದಿನ ಪೀಳಿಗೆಗೆ ಏನ್ ಹೇಳ್ತೀರಾ ನೀವು ಮಕ್ಕಳಿಗೆ?
ಅವ್ರಿಗೂನು ಅದನ್ನೇ ಹೇಳ್ತೀವಿ ನಾವು. ಏನ್ ಇವ್ರು ನಮ್ಮ ಅತ್ತೆಯವ್ರು ನಮ್ಗೆ ಏನ್ ಹೇಳ್ಕೊಟ್ಟಿದಾರೋ ಅವರುನು ಇದನ್ನ ಕಂಟಿನ್ಯೂ ಮಾಡಿ ಅಂತಾನೆ ಹೇಳ್ತೀವಿ.
ಇನ್ನು ಯಾಂತ್ರಿಕ ಬದುಕಿಗೆ ಒಗ್ಗಿಕೊಂಡ ಮನುಷ್ಯ ಪ್ರತಿನಿತ್ಯ ತನ್ನ ಜೀವನದ ಜಂಜಾಟದಲ್ಲಿ ಪರದಾಟ ನಡೆಸ್ತಿದ್ದಾನೆ. ಆದರೆ ಪ್ಯಾಟೆಯಿಂದ ಒಂದು ದಿನ ಹೊರಗಡೆ ಬಂದು ಕುಟುಂಬದೊಂದಿಗೆ ಹೊಲದ ಬಯಲಲ್ಲಿ ಊಟ ಸೇವನೆ ಮಾಡುವುದೇ ಒಂದು ಸಂಭ್ರಮ. ಇನ್ನು ಅಡುಗೆ ಮನೆಯನ್ನೇ ಪ್ರಪಂಚ ಮಾಡಿಕೊಂಡಿದ್ದ ಮಹಿಳೆಯರು ಒಂದು ದಿನ ಹೊರಬಂದು ಹೊಲದಲ್ಲಿ ಅಡುಗೆ ಮಾಡು ತಿನ್ನುವುದೇ ಒಂದು ಖುಷಿ.
ಷಷ್ಠಿ ಪೂಜೆನ ನಾವು ವರ್ಷ ವರ್ಷನೂ ನಮ್ಮ ತಾತ ನಾರಾಯಣ ರೆಡ್ಡಿ, ನಮ್ಮ ತಾತಾಜಿ ಕಾಲ, ನಮ್ಮ ತಾತ ಹೆಸರು ನಾರಾಯಣ ರೆಡ್ಡಿ, ನಮ್ಮ ಅಜ್ಜಿ ಹೆಸರು ಚೌಡಮ್ಮ. ಅವ್ರ ಕಾಲದಿಂದನೂ ನಾವು ವರ್ಷ ವರ್ಷ ಘಾಟಿ ಸುಬ್ರಹ್ಮಣ್ಯ ಷಷ್ಠಿ ದಿವಸ ಇಲ್ಲಿ ನಮ್ಮ ತೋಟದ ಹತ್ರ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು, ನಾವು ಎಷ್ಟೇ ಬ್ಯುಸಿ ಇದ್ರೂ ಅವತ್ತಿನ ದಿನ ನಾವು ಬಿಡು ಮಾಡ್ಕೊಂಡು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿ ಇಲ್ಲಿ ಬಂದು ಪೂಜೆ ಮಾಡಿ, ನಾವು ಇಲ್ಲೇ ಇಲ್ಲೇ ಊಟ ಮಾಡಿ, ಸೌದೆ ಮೇಲೆ ಅಡುಗೆ ಮಾಡ್ಕೊಂಡು ಇಲ್ಲೇ ನಾವು ಊಟ ಮಾಡಿ, ಇಲ್ಲಿ ದಾರಿ ಹೋಗೋ ಒಂದು ಹತ್ತಾರು ಜನ, 20 ಜನ, ಎಷ್ಟು ಜನ ಬಂದರೆ ಅಷ್ಟು ಒಂದು 50 ಜನಗಾರು ಊಟ ಹಾಕಿ ನಾವು ಖುಷಿಯಿಂದ ಆಚರಣೆ ಮಾಡ್ತೀವಿ. ಇದನ್ನ ಎವ್ರಿ ಇಯರ್ ಕಂಟಿನ್ಯೂ ಮಾಡ್ಕೊಂಬಂದು ನಮ್ಮ ತಾತ ಹೇಳ್ತಾ ಇದ್ರು, ಒಂದು ಹೋದ್ಮೇಲೆನೂ ನೀವು ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ. ನಾವು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ಕೊಂಡು, ನನ್ನ ತಮ್ಮ ಗೌರ್ಮೆಂಟ್ ಜಾಬಲ್ಲಿ ಇದ್ಕೊಂಡು, ನಾವೆಲ್ಲ ಬಂದು ಒಟ್ಟಿಗೆ ಸೇರಿ ಒಂದ್ ಹತ್ರ ಫ್ಯಾಮಿಲಿ ಎಲ್ಲ ಖುಷಿಯಾಗಿ ಆಚರಣೆ ಮಾಡ್ತೀವಿ. ಇದರಿಂದ ನಮಗೂ ಒಳ್ಳೇದಾಗಿದೆ, ದೇಶಕ್ಕೂ ಎಲ್ಲ ಒಳ್ಳೇದಾಗ್ಲಿ, ಒಳ್ಳೆ ಮಳೆ ಬೆಳೆ ಆಗ್ಲಿ, ಜನ ಎಲ್ಲ ಸುಖ ಸಂತೋಷವಾಗಿರ್ಲಿ ಅಂತೇಳಿ ನಾವು ಕೋರ್ಕೋತೀವಿ.
ಮೇಡಮ್, ಇರಿ ಹಂಗೆ.